ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ, ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತಿನ ದಿವಸ ನೋಡ್ರಿ, ನಾವು ಉತ್ತರ ಕರ್ನಾಟಕದಾಗ ಸಬ್ಬಸಿಗೆ ಪಲ್ಯ ಸಿಗ್ತೈತಿ, ಸಬ್ಬಸಿಗೆ ಸೊಪ್ಪು ಅಂತ. ಇದು ಮಾರ್ಕೆಟಿಂದ ಸಬ್ಬಸಿಗೆ ಸೊಪ್ಪು ತಂದೇನ್ರಿ. ಇದನ್ನು ಚೆನ್ನಾಗಿ ತೊಳಿತೇನೆ ರೀ, ಸಣ್ಣಗೆ ಹೆಚ್ಕೋತೇನೆ ರೀ. ಇದನ್ನು ಯಾವ ರೀತಿ ಕಡುಬ ಮಾಡಬೇಕು ಅನ್ನೋದು ತೋರಿಸ್ತೀನಿ ರೀ, ನೋಡೋಣ ಬನ್ನಿ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ.
ಅದೇ ರೀತಿ ನಮ್ಮ ಈ ಉದಯ ಉತ್ತರ ಕರ್ನಾಟಕದ ಕುಕ್ಕು ಕೂಡ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾವು
ಸಬ್ಬಸಿಗೆ ಕಡಬ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ ಸ್ನೇಹಿತರೆ.
ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈಗ ಬರ್ಸನ್ ಹಚ್ತೀನಿ ರೀ. ಬರ್ಸನ್ ಹಚ್ತೀನಿ, ಅದಕ್ಕೆ ಒಂದು ತಂಬಿಗೆ ನೀರು ಹಾಕ್ತೀನಿ ರೀ.
ಬರ್ಸನ್ ಹಚ್ಕೊಂಡಿವ್ರಿ, ಈಗ
ಅಂದ್ರೆ ಒಂದು ಅರ್ಧ ಲೀಟ್ರ್ಗಿಂತ ಮೇಲೆ ಅವರ್ ನೀರು ಒಂದು ತಂಬಿಗೆ ಅಂದ್ರೆ ರೀ. ಈಗ ಏನು ಮಾಡ್ತೀನಿ ರೀ, ಹೆಸರು ಬೇಳೆ ಚೆನ್ನಾಗಿ 2 ಸಲ ತೊಳೆದೀನಿ ರೀ. ಈ ಗ್ಲಾಸ್ನಿಂದ ಸಣ್ಣ ಕಪ್ನಿಂದ ನಿಮ್ಮಲ್ಲಿ ಯಾವುದೋ ಒಂದು ಮೆಜರ್ಮೆಂಟ್ ಗ್ಲಾಸ್ ಮಾಡ್ಕೊರಿ.
ತೊಳ್ಕೊಂಬತ್ತೀರ ಅದನ್ನ
ಅದರಿಂದ ಇದರಿಂದ 2 ಗ್ಲಾಸ್ದ 2 ತೊಗೊಂಡಿನಿ ನಾನು. ಈಗ ತೊಳೆದಂಥ ಹೆಸರು ಬೇಳೆಯನ್ನು ಇದಕ್ಕೆ ಹಾಕ್ತೀನಿ ರೀ. ಇದನ್ನು ಚೆನ್ನಾಗಿಟ್ಟು ಕುದಿಸ್ತೀನಿ ರೀ.
ಒಂದು ಸ್ವಲ್ಪ ಕೈ ಹಚ್ಕೋತೀರಿ, ಒಂದು ಸ್ವಲ್ಪ
ಕುದಿಬೇಕು. ಹಾಂ ನೋಡಿ ಸ್ನೇಹಿತರೆ, ಅದಕ್ಕೆ ಎಷ್ಟು ಬೇಕು ಅಷ್ಟು ನೀರು ಹಾಕಿದ್ದೀನಿ. ಈಗ ಇದನ್ನು ಕುಕ್ಕರ್ ಮುಚ್ಚಿ 3 ಸೀಟಿಯನ್ನು ಹೊಡ್ಸ್ಕೊತೀನಿ ರೀ.
ಹೊಡಿಸ್ತೀವಿ ರೀ, 3 ಚೀಟಿ ಹೊಡಿಸ್ತೀರಿ ಅದನ್ನೀಗ
ಅಲ್ಲಿವರೆಗೆ ಏನು ಮಾಡ್ತೀನಿ ಅಂದ್ರೆ, ಈ ಸಬ್ಬಸಿಗೆ ಸೊಪ್ಪನ್ನು ನಾನು ಚೆನ್ನಾಗಿ ಸಣ್ಣಗೆ ಹೆಚ್ಚಿಕೊಂಡು ಏನು ರೀ ಸಣ್ಣ ಸಣ್ಣ ಪೀಸ್ ಮಾಡಿ ಚೆನ್ನಾಗಿ ತೊಳ್ಕೊಂಡು ಬರ್ತೇನೆ ರೀ.
ತೊಳ್ಕೊಂಬರ್ತೈತ್ರಿ. ಆ ಸ್ನೇಹಿತರೆ ನೋಡ್ರಿ, ಈಗ ಏನೈತ್ರ ಸಬ್ಬಸಿಗೆ ಸೊಪ್ಪು ಏನೈತ್ರಲ್ಲ, ಈಗ ನೋಡ್ರಿ ಅಮ್ಮಾರೀಗ ಚೆನ್ನಾಗಿ ಎರ್ಸ್ಕೊಳತ್ತಾರ ಅದನ್ನೀಗ. ನೋಡ್ರಿ ಸಣ್ಣಗೆ ಈ ಟೈಪ ಎರ್ಸ್ಕೋಬೇಕ್ರಿ ಅದನ್ನು. ನೋಡ್ರಿ ಈಗ ಪೂರ್ತಿ ಇದನ್ನ ಏನೈತಿಲ್ಲ ಸಬ್ಬಸಿಗೆ ಸೊಪ್ಪನ್ನು ಪೂರ ಸಂಪೂರ್ಣವಾಗಿ ಈ ರೀತಿ ಸಣ್ಣಂಗೆ ಪೂರ್ತಿ ಎರ್ಸ್ಕೊಂಡು ನಾನು ನಿಮ್ಗೆ ತೋರಿಸ್ತೀನಂತ. ಅಲ್ಲಿ ಈ ಕಡೆ ಅಮ್ಮಾರು ಏನೈತಿ ಎರ್ಸ್ಕೊತಾರ ಇರ್ತಾರೋ, ಆ ಕಡೆ ನಾವು ಏನೈತ್ರಲ್ಲ ಗೋಧಿ ಹಿಟ್ಟ ಏನಂತರ ಇದು ಮಾಡ್ಕೊಂಡ್ರಿ, ತಯಾರು ಮಾಡ್ಕೊಂಡ್ರಿ ಸಬ್ಬಸಿಗೆ ಇದು ಮಾಡ್ಕೊಳಕ್ ಸಂಬಂಧ ರೀ. 1 2
ಗೋಧಿ ಹಿಟ್ಟು ರೀತಿ ನಾನು ಚೆನ್ನಾಗಿ ಜರಡಿ ಹಿಡ್ಕೊಂಬಂದೀನಿ ರೀ. ಈಗ ಏನು ಮಾಡ್ತೀನಿ, ಇದನ್ನು ಕಲಸ್ಕೊತೀನಿ ರೀ. ಸ್ವಲ್ಪ ಉಪ್ಪು ಹಾಕ್ಬೇಕು ರೀ, ಸ್ವಲ್ಪ ಭಾಳ ಹಾಕ್ಬೇಡ್ರಿ, ಸ್ವಲ್ಪ ಉಪ್ಪು ಹಾಕ್ಬೇಕು ರೀ. ಇದರಿಂದ ಒಂದು ಅರ್ಧ ಸ್ಪೂನ್ ಅಷ್ಟು ಸ್ಪೂನ್ ಅಷ್ಟು ಹಾಕ್ಕೊಂಡು ನಡಿತೈತೆ ರೀ. ಏನು ಮಾಡ್ತೀನಿ ರೀ, ಕಲಸ್ಕೊತೀನಿ ರೀ. ಯಾವ ರೀತಿ ಕಲಸ್ಕೋಬೇಕಂದ್ರೆ, ನಾವು ಚಪಾತಿ ಹಿಟ್ಟನ್ನು ಯಾವ ರೀತಿ ಹದ ಬರಂಗೆ ಕಲಿಸ್ತೀವೋ ಆ ರೀತಿ ಕಲಸ್ಬೇಕು ರೀ. ಮತ್ತು ನೀರು ಒಮ್ಮೆ ಹಾಕಿ ಕಲಸ್ಬೇಡ್ರಿ, ಅಷ್ಟಷ್ಟು ಹದಕ್ಕೆ ಎಷ್ಟು ಬೇಕೋ ಅಷ್ಟಷ್ಟು ನೀರು ಹಾಕೋತ ನಿಧಾನವಾಗಿ ಕಲಸ್ಬೇಕು ರೀ. ಎಷ್ಟು ಗಟ್ಟಿ ಆಕತಿ, ಎಷ್ಟು ಅದು ಇದು ಆಕತಿ, ಎಷ್ಟು ಸಾವಕಾಶ ಕಲಿಸ್ತೀವೋ ಅಷ್ಟು ಹದ ಬಾಕತ್ರಿ.
ಅದಾಕತ್ರಿ.
ಈಗ ಪೂರ್ತಿ ಕಲಸ್ಕೊತೀನಿ ರೀ ಇದನ್ನು.
ಚಪಾತಿ ಹಿಟ್ಟು ಯಾವ ರೀತಿ ಮಾಡ್ತಿರಲ್ಲ ಅದೇ ರೀತಿ ಇದು ಮಾಡ್ಕೊಳ್ಳೋದ್ರಿ ಸ್ನೇಹಿತರಿಂದ. ಇವತ್ತು ಗೋಧಿ ಹಿಟ್ಟನ್ನ ಈಗ ಸಂಪೂರ್ಣವಾಗಿ ಕಳಿಸಿ ನಾನು ನಿಮ್ಗೆ ತೋರಿಸ್ತೀನಿ ಹತ್ರ ಅದು ಮತ್ತೆ ನಂತರ.
ನೋಡ್ರಿ, ಈಗ ಕಲ್ಸಾಕತ್ತೀನಿ. ಈಗ
ಆ ಸ್ನೇಹಿತರೆ ನೋಡ್ರಿ, ಈಗ ಅಜ್ಜಾರಿ ಕಡೆ ಅದು ಚಪಾತಿ ಹಿಟ್ಟಿಗೆ ಯಾವ ರೀತಿ ಮಾಡ್ಕೊತಾರ ಆ ರೀತಿ ಈ ಕಡೆ ಇದು ಮಾಡ್ಕೊಳತ್ತಾರ್ರಿ. ಈ ಕಡೆ ನೋಡ್ರಿ, ಇದು ಕುಕ್ಕರ್ ಏನೈತ್ರಲ್ಲ 3 ವಿಜಿಲ್ ಆಗೈತ್ರಿ. ಈಗ ಸ್ವಲ್ಪ ಆರಾಕ್ ಬಿಟ್ಟಿರಿ ಅದನ್ನ, ಸ್ವಲ್ಪ ಆರಲ್ರಿ ಅದನ್ನ. ಈ ವಿಜಿಲ್ ಪೂರ ಉಳ್ರಿ. ಇಲ್ಲಿ ನೋಡ್ರಿ, ಸಣ್ಣಗೆ ಈ ರೀತಿ ಅಮ್ಮಾರ ಏನೈತಲ್ಲ ಪೂರ್ತಿ ಸಣ್ಣಗೆ ಇದು ಮಾಡ್ಕೊಂಡಾರು. ಇದನ್ನ ಸಬ್ಬಸಿ ಸೊಪ್ಪು ಏನೈತಿ ಸ್ವಲ್ಪ ತೊಳ್ಕೊಂಬರ್ತೀನಿ ರೀ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಇದನ್ನ ಏನಂತಾರೆ ಸಬ್ಬಸಿಗೆ ಸೊಪ್ಪು ರೀ. ಇದನ್ನು ತೊಳ್ಕೊಂಬರ್ತೇನೆ ರೀ. ಸ್ವಚ್ಛತೆ ಏನಂತಾರೆ ಚೆನ್ನಾಗಿ ತೊಳ್ಕೊಂಬರ್ತೀನಿ ಇದನ್ನ. ಇದೇನೈತ್ರಲ್ಲ ಸಬ್ಬಸಿಗೆ ಸೊಪ್ಪು ರೀ, ಸ್ವಚ್ಛಾಗಿ ತೊಳ್ಕೊಂಬಂದಿರಿ ಚಂದಾಗಿ. ಮತ್ತೆ ಇಲ್ಲಿ ಅಜ್ಜಾರ ಅಪ್ಪಾರ ಏನೈತ್ರಲ್ಲ ಗೋಧಿ ಹಿಟ್ಟ ಇಲ್ಲಿ ನೋಡ್ರಿ, ಈಗ ಅದು ಏನಂತಾರೆ ಚಪಾತಿ ಇದು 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 ಮಾಡ್ತಾರಲ್ಲ ಗೋಧಿ ಹಿಟ್ಟು ರೀ, ಆ ರೀತಿ ಪೂರ್ತಿ ನಾದ್ಕೊಂಡಾರ್ರಿ. ಒಂದು 10 ನಿಮಿಷ ಮುಚ್ಚಿಡ್ರಿ, ಸ್ವಲ್ಪ ಇದನ್ನ ಆಗ್ರದು ಏನಂತಾರೆ ಅದಕ್ಕೆ ಸ್ವಲ್ಪ ನೆನಿಬೇಕ್ರಿ ಅದು.
ನೆನಿಬೇಕು.
ಸ್ವಲ್ಪ ನೆನಿ ಮಟ್ಟ ಒಂದು 10 ನಿಮಿಷ ಮುಚ್ಚಿಡ್ರಿ. ಇದು ಆರಕ್ಕೆ ಬರುತ್ತೆ ಈಗ. ಏನಂತಾರೆ ಕುಕ್ಕರ್ ಸೀಟಿ ಬರ್ತೀನಿ ನೋಡ್ರಿ. ಈಗ ವಿಜಿಲ್ ಬಿಡಾಕ್ತೀನಿ ನೋಡ್ರಿ. ಈಗ ಪೂರ್ತಿ ಚೆನ್ನಾಗಿ ಐತ್ರಿ. ಈಗ ಓಪನ್ ಮಾಡೋಣ್ರಿ. ಈಗ ಓಪನ್ ಮಾಡೋಣ್ರಿ, ಯಾವ ರೀತಿ ಆಗೈತೆ ನೋಡೋಣ. ಓಪನ್ ಮಾಡಿ ನೋಡಿ ಸ್ನೇಹಿತರೆ, ಪೂರಾ ಮೆತ್ತಗಾಗೈತ್ರಿ. ಈಗ ಆ ಕಡೆ ಗೋಧಿ ಹಿಟ್ಟ ಇಟ್ಟಿರಿ, ಪೂರ್ತಿ ನಾದಾಕ ಇಟ್ಟಿರಿ. ಸ್ವಲ್ಪ ಒಂದು 5 ನಿಮಿಷ ಇದನ್ನ ಆಡುತ್ತಾ ನೋಡ್ರಿ. ಈಗ ನೋಡಿ ಸ್ನೇಹಿತರೆ, ನೋಡ್ರಿ ಯಾವ ರೀತಿ ಪೂರ್ತಿ ಮೆತ್ತಗೈತ್ರಲ್ಲ ನೋಡ್ರಿ. ಕೈ ಹಿಡಿದು ನಾವು ನಿಮ್ಗೆ ಇದನ್ನ ಹತ್ರ ತೋರಿಸ್ತೀನಂತ.
ಪೂರ್ತಿ ಹಣ್ಣಾಗೈತ್ರಿ, ಹಾಂ.
ಪೂರ್ತಿ ಹಣ್ಣಾಗೈತ್ರಿ ಈಗ. ನೋಡ್ರಿ ಈಗ ಈ ರೀತಿ ನಾಲ್ಕ್ರಿ ಅದು.
ನೀವು ತೊಗರಿ ಬೇಳೆಯಿಂದನೂ ಮಾಡ್ಬೋದು ರೀ. ನಾವು ಹೆಸರು ಬೇಳೆ ಉಪಯೋಗ ಮಾಡೀವು, ನೀವು ತೊಗರಿ ಬೇಳೆ ಹಾಕಿ ಮಾಡ್ಬೋದು.
ಮಾಡ್ಬೋದು ರೀ ತೊಗರಿ ಬೇಳೆ ಹಾಕಿ.
ನೋಡಿ ಸ್ನೇಹಿತರೆ, ಮತ್ತೆ ನೀರು ಹಾಕ್ತೀವಿ ಇದಕ್ಕೆ. ಅಂದ್ರೆ ನೀರು ಹಾಕ್ಬೇಕಾದ್ರೆ ಅಂದ್ರೆ ಇದು ಸೊಬಸಿ ಪಲ್ಯ ಮತ್ತು ಇದು ಬೇಯ್ಬೇಕಲ್ಲ, ಅದಕ್ಕೆ ಮತ್ತೀಗ ಪರ್ಸಿ ಹಚ್ಚಿ ಮತ್ತೆ ಕುದಿಯಾಕ ಇಡ್ತೀವಿ ರೀ. ಇದನ್ನು ಈಗ ಮತ್ತೆ ಕಳ ಕಳ ಕುದಿಬೇಕ್ರಿ. ಈಗ
ಒಂದು ಚರಿ ನೀರು ಹಾಕೊಂಡ್ರಿ ಇದ್ರಾಗ ರೀ, ಒಂದು ಸ್ವಲ್ಪ ಕುದಿಸೋಣ್ರಿ ಇದನ್ನು ಮತ್ತೆ.
ನೋಡ್ರಿ ಯಾವ ರೀತಿ ನೆನೆದೈತಿ ಇದು ಗೋಧಿ ಹಿಟ್ಟು. ನೋಡ್ರಿ ಈ ರೀತಿ ಹದದಾಗ ಕಲಸ್ಕೋಬೇಕ್ರಿ. ಏನೇ ಮಾಡೋದು, ಇದನ್ನು ಚಪಾತಿಗತ್ಲೆ ದೊಡ್ಡದಾಗಿ ಲಟ್ಸೋದು ರೀ. ಏನು ರೀ ಅದನ್ನು ಈಗ ಲಟ್ಟಿಸ್ತೇನೆ ರೀ. ಅಲ್ಲಿ ತನಕ ನೀರು ಎಸರು ಬರ್ಬೇಕ್ರಿ. ಅಲ್ಲಿವರೆಗೆ ಇದನ್ನು ಏನು ಮಾಡಿರಿ, ಚಪಾತಿ ಹಿಟ್ಟಿನಂತೆ ದೊಡ್ಡದಾಗಿ ಲಟ್ಸ್ಕೊತೀನಿ ರೀ. ನೋಡಿ ಸ್ನೇಹಿತರೆ, ಹಿಟ್ಟ ಏನು ರೀ ಈ ರೀತಿ ಹದ ಆಗೈತೆ ನೋಡ್ರಿ. ಈಗ ಈ ರೀತಿ ನಾವು ದೊಡ್ಡ ದೊಡ್ಡ ಉಳ್ಳಿ ಮಾಡ್ಕೋಬೇಕ್ರಿ. ಚಪಾತಿಗಿಂತ ದೊಡ್ಡ ಹೋದ್ರೆ ನಡಿತೈತೆ ರೀ. ಏನು ರೀ ಸ್ವಲ್ಪ ಭಾಳ ತೆಳಗೂ ಮಾಡಬೇಡ್ರಿ, ಭಾಳ ದಿಪ್ಪು ಮಾಡಬೇಡ್ರಿ, ಹಂಗೆ ಮೀಡಿಯಮ್ ಇಟ್ಕೊಂಡು ಲಟ್ಟಿಸ್ರಿ. ಈಗ ನೋಡ್ರಿ ಈ ರೀತಿಯಾಗಿ ಲಟ್ಸ್ಕೋಬೇಕ್ರಿ. ಹಾಂ ನೋಡಿರಿ ಎಷ್ಟು ಚೆನ್ನಾಗಿ ಬರಾಕತ್ತೆ. ತೆಳಗ ಮೇಲೆ ಸ್ವಲ್ಪ ಹಿಟ್ಟು ಹಚ್ಬೇಕು, ಯಾಕಂದ್ರೆ ಲಟ್ನಿಗೆ ಮತ್ತು ಕೊಳಪಟ್ಗೆ ಹತ್ತಬಾರ್ದು ಅಂತೇಳಿ. ಏನು ರೀ ಸ್ವಲ್ಪ ಹಿಟ್ಟು ಹಚ್ಕೋಬೇಕ್ರಿ. ಹಿಟ್ಟು ಹಚ್ಕೊಂಡ ಯಾವುದೇ ನಿಮ್ಮ ಗೋಧಿ ಹಿಟ್ಟು ಹಚ್ಚಿ ನಡೀತದೆ ರೀ. ಏನು ರೀ ನೋಡಿರಿ ಈ ರೀತಿ ಎಲೆ ಹಾಕೋ ಪೂರ್ತಿಯಾಗಿ ದೊಡ್ಡದಾಗಿ ಲಟ್ಸ್ಕೋಬೇಕ್ರಿ. ಏನು ರೀ
ಈಗ ಸ್ನೇಹಿತರೆ ಚಪಾತಿ ಮಾಡ್ತಿರಲ್ಲ ಅದೇ ಟೈಪ್ ನೋಡ್ರಿ ಮಾಡೋದು. ಪೂರ್ತಿ ನಡ್ಸೋದೇನೈತಿರಲ್ಲ ಚಪಾತಿ ಮಾಡ್ದಾಗ ಮಾಡಿದ್ರೆ ತೆಳ್ಳಗ್ರಿ. ಮುಂದಿನ ಅದು ಪೂರ್ತಿ ನಡ್ಸೋನ್ ಬಳಿಕ ಯಾವ ರೀತಿ ಮಾಡ್ಕೊತ ಈಗ ನೋಡ್ರಿ ಹೆಸರು ಬೇಳೆನು
ಮತ್ತು ಬೆಳೆ ಪುನಃ ಮತ್ತೆ ಕುದ್ಸಾಕತ್ತೀವ್ರಿ ನೀರು ಹಾಕಿ. ಮೊದಲು ಕುಕ್ಕರ್ದಾಗ ಹೊಡೆದು 3 ಸೀಟಿ ಹೊಡಿಸೀನಿ ರೀ, ನೀವು ನೋಡಿದ್ದೀರಿ. ಈಗ ಮತ್ತೆ ಮಾಡ್ರಿ, ಮತ್ತು ನೀರು ಹೆಚ್ಚು ಬೇಕಾಗ್ತೈತಿ ಇದಕ್ಕಂತೇಳಿ ಮತ್ತು ನೀರು ಹಾಕಿ ಮತ್ತೆ ಕುದಿಯಾಕ ಇಟ್ಟೀನಿ ರೀ. ಈಗ ಎಲ್ಲ ಕುದ್ದು ಮಂದಗಾಗೈತೆ ರೀ ಪೂರ. ಏನು ರೀ, ನೀವು ತೊಗರಿ ಬೇಳೆನೂ ಉಪಯೋಗ ಮಾಡ್ಬೋದು. ನಾ ಈಗ ಹೆಸರು ಬೇಳೆ ಉಪಯೋಗ ಮಾಡೀನಿ, ನೀವು ತೊಗರಿ ಬೇಳೆ ಉಪಯೋಗ ಮಾಡ್ಬೋದು.
ನೋಡಿ ಸ್ನೇಹಿತರೆ, ಈಗ ನೋಡಿ ಚಪಾತಿ ಯಾವ ರೀತಿ ಮಾಡ್ತಿರಲ್ಲ ಅದೇ ಟೈಪ್ ಮಾಡ್ಕೊಂಡಿರ್ತೀರಿ. ನೋಡ್ರಿ ಈಗ ಈ ರೀತಿ ಏನಂತಾರೆ ಕಟ್ ಮಾಡ್ಕೋಬೇಕ್ರಿ.
ಹಾಂ
ಒಂದು ಏನಂತಾರೆ ಚಮಚ ತೊಗೊಂಡು ಇದೇ ಟೈಪ್ ನೋಡ್ರಿ ಚಂದಾಗಿ ನೋಡ್ರಿ ಉದ್ದಾಗ ಇದು ಮಾಡ್ಕೋಬೇಕ್ರಿ, ಕಟ್ ಮಾಡ್ಕೋಬೇಕ್ರಿ. ಮೊದಲು ಉದ್ದ ಮಾಡ್ಕೋಬೇಕ್ರಿ. ಈಗ ನೋಡ್ರಿ ಅಡ್ಡ ತೊಗೋಬೇಕ್ರಿ. ನೋಡ್ರಿ ಈಗ ಅಡ್ಡ ತೊಗೋಬೇಕ್ರಿ.
ಹಾಂ
ಒಟ್ಟು ಏನು ಅದು ಚೌಕಾಕರೊಳಗೆ ಬರ್ಬೇಕ್ರಿ ಸ್ನೇಹಿತರೆ. ಚೌಕ್ ಅಂತಾರಲ್ರಿ, ಆ ಚೌಕಾಕರೊಳಗೆ ಈ ಟೈಪ ಸಣ್ಣಗೆ ಬರ್ಬೇಕು ನೋಡ್ರಿ. ನೋಡ್ರಿ ಅಮ್ಮಾರು ನೋಡ್ರಿ ಯಾವ ರೀತಿ ಇದು ಮಾಡ್ಕೊತಾರೆ, ಕಟ್ ಮಾಡ್ಕೊಳತ್ತಾರ್ರಿ. ನೋಡ್ರಿ ಇದೇ ಟೈಪ ಪೂರ್ತಿ ಮಾಡ್ಕೋಬೇಕ್ರಿ ಇದನ್ನ. ನೋಡಿ ಸ್ನೇಹಿತರೆ, ಈಗ ನೋಡ್ರಿ ಕಟ್ ಮಾಡ್ಕೊಂಡಿರಿ. ಈಗ ಇದೇನೈತಿಲ್ಲ, ಈಗ ಒಂದು ಪ್ಲೇಟಿಗೆ ತಕ್ಕೋತಿರಿ ಅದನ್ನ. ಒಂದೊಂದೊಂದು ಕಟ್ ಮಾಡ್ಕೊಂಡಿದ್ದ ಇವು ಇರ್ತಾರಲ್ಲ ಪೀಸ್ಗಳನ್ನ ಚೆಂದಾಗಿ ಅದನ್ನ ಪೂರ್ತಿ ಇದು ಮಾಡ್ಕೊಳ್ಳೋದು, ಪ್ಲೇಟಿಗೆ ತಕ್ಕೊಳ್ಳೋದ್ರಿ. ಪೂರ್ತಿ ಪ್ಲೇಟಿಗೆ ಇದು ಮಾಡ್ಕೊಂಡು ನಾನು ನಿಮಗೆ ತೋರಿಸ್ತೀನಿ ಹತ್ರ ಮತ್ತೆ ಹಿಂದಿಡಿಸಿ.
ಹಾಂ ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಪೀಸ್ ಆಗೈತಿ. ಈಗ ಒಂದೊಂದು ಹಿಂಗೆ ಒಳಗೆ ತುಂಬ ಎಲ್ಲ ಹಾಕ್ಬೇಕ್ರಿ, ಒಂದ್ರ ಮೇಲೆ ಒಂದು ಹಾಕ್ಬೇಡ್ರಿ. ಏನ್ರಿ ತುಂಬ ಎಲ್ಲ ಹಾಕ್ಬೇಕ್ರಿ. ಹಂಗಾಗಿ ಒಳಗೆ ತಳಗೆ ಕುದೀತಿರ್ಬೇಕ್ರಿ ಅದು ಬ್ಯಾಳಿ ಕಳ ಕಳ ಅಂತ ಎಷ್ಟು ಕುದೀತಿರ್ತೈತಿ ಅಷ್ಟು ಚಲೋ ರೀ. ನೋಡಿರಿ ಈ ರೀತಿ ತುಂಬ ಎಲ್ಲ ಹಾಕೋಬೇಕ್ರಿ. ಹಾಂ, ಒಂದ್ರ ಮೇಲೆ ಒಂದು ಹಾಕಿದ್ರೆ ಅವು ಸರಿಯಾಗಿ ಇದಾಗಂಗಿಲ್ಲ. ಅದು ತುಂಬ ಎಲ್ಲ ಹಾಕೋದ್ರಿಂದ ಒಂದಕ್ಕೊಂದು ಇದಾಗೋದಿಲ್ಲ ರೀ. ಚಲೋ ಹತ್ಕೊಳ್ಳೋದು ಚೆನ್ನಾಗಿ ಬೇಯ್ತಾವ್ರಿ.
ಹತ್ಕೊಳ್ಳೋದಿಲ್ರಿ.
ಹಾಂ
ಈಗ ನೋಡ್ರಿ ಅದು ಸ್ವಲ್ಪ ಇದನ್ನಿತ್ತಲ್ಲ ಹೆಸರು ಬಳಿ ಇದನ್ನ ಇಟ್ಟಿದ್ರಲ್ಲ, ಕುದಿಯಾಕ ಇಟ್ಟಿದ್ರಲ್ಲ, ಅದ್ರೊಳಗೆ ಅದನ್ನ ಏನಂತಾರೆ ಚಪಾತಿ ಹಿಟ್ಟು ಮಾಡ್ಕೊಂಡಿದ್ರಲ್ಲ, ನಾದ್ಕೊಂಡಿದ್ರಲ್ಲ, ಅದು ಪೀಸ್ಗಳು ಹಾಕೊಳಕತ್ತೀವಿ. ಅದೇ ರೀತಿ ಮತ್ತೊಂದು ಕೈ ನಾನು ನಿಮ್ಗೆ ತೋರಿಸ್ತೀನಿ ಹತ್ರ ಯಾವ ರೀತಿ ಮಾಡ್ಕೊಳ್ಳೋದತ್ತ. ಈ ಕಡೆ ಅಮ್ಮಾರು ಮಾಡ್ಕೊತಿರ್ತಾರೆ, ಈ ಕಡೆ ತೋರಿಸ್ತೀನಿ ನಿಮ್ಗೆ ರೀ. ಮತ್ತೊಂದು ಕೈ ಏನೈತಿಲ್ಲ ಚಪಾತಿ ಹಿಟ್ಟು ಮಾಡ್ಕೊಳತ್ತೀವಿ. ಅದೇ ರೀತಿ ನೋಡ್ರಿ ಈಗ ಈ ಕಡೆ ನೋಡ್ರಿ ಕುದಿಯಾಕಟ್ಟಿ ನೋಡ್ರಿ, ಒಂದು ಕೈ ಮಾಡ್ಕೊಂಡು ಹಾಕೊಂಡಿರಿ. ಈಗ ಒಂದು ಯಂತ್ರ ಚಪಾತಿ ಮಾಡ್ಕೊಂಡಿದ್ರಲ್ಲ ಚಪಾತಿ ಟೈಪ ಅದು ಮಾಡ್ಕೊಂಡು ಹಾಕೊಂಡಿರಿ. ಈಗ ಯಂತ್ರ ಚೆನ್ನಾಗಿ ಕುದಿಯಾಕತ್ತೈತ್ರಿ. ಈಗ ಅಮ್ಮಾರು ನೋಡ್ರಿ ಈ ಕಡೆ ಪೂರ್ತಿ ಅವರು ಇದು ಮಾಡ್ಕೊಳತ್ತಾರ. ಈಗ ಚಪಾತಿ ಹಿಟ್ಟ ಪೂರ್ತಿ ನಾದ್ಕೊಳತ್ತಾರ ರೀ. ಇದನ್ನ ಪೂರ್ತಿ ನಟ್ಸಾಕತ್ತಾರ ರೀ. ಚಪಾತಿ ಮಾಡ್ದಂಗೆ ತೆಳ್ಳಗೆ ಮಾಡ್ಕೋಬೇಕ್ರಿ.
ಹಾಂ ನೋಡಿರಿ, ಈಗ ಮೊದಲನತ್ತೆ ಯಾವ ರೀತಿ ಕಟ್ ಮಾಡಿ ಅದೇ ರೀತಿ ಮತ್ತೆ ಕಟ್ ಮಾಡ್ಕೋಬೇಕ್ರಿ. ಹಾಂ ನೋಡಿರಿ, ಈ ರೀತಿಯಾಗಿ ಕಟ್ ಮಾಡ್ಕೋಬೇಕ್ರಿ. ಹಾಂ, ಈಗ ಏನು ಮಾಡೋದು, ಈಗ ಈ ಕಡೆಯಿಂದ ಬರೋದು ರೀ. ನೀವು ಸೈಜ್ ದೊಡ್ಡವರೇ ಮಾಡಿರಿ, ಸಣ್ಣವರೇ ಮಾಡಿರಿ, ನೀವು ಎಷ್ಟು ಬೇಕೋ ಅಷ್ಟು ಚಿಕ್ಕ ಸಣ್ಣದು ಮಾಡ್ಬೋದು, ದೊಡ್ಡದು ಮಾಡ್ಬೋದು. ಏನು ರೀ.
ಅಡ್ಡ ಮಾಡ್ಕೊಳದ್ರಿ. ಈಗ ಒಮ್ಮೆ ಉದ್ದು ಮಾಡಿದ್ರಿ, ಒಮ್ಮೆ ಅಡ್ಡ ಮಾಡಿದ್ರಿ, ಒಮ್ಮೆ ಚೌಕಾಕ್ರಲ್ಲಿ ಇರ್ಬೇಕು ಒಟ್ರಿ.
ಹಾಂ ನೋಡಿರಿ. ಹಾಂ, ಈಗ ಸ್ವಲ್ಪ ಸ್ವಲ್ಪ ಸಲ ಕೈ ಆಡ್ಸ್ಕೊತೀನಿ ರೀ ಅದನ್ನು. ಯಾಕಂದ್ರೆ ಈಗ ಎರಡನೇ ಸಲ ಹಾಕ್ತೀವಲ್ಲ ರೀ, ಅವು ಸ್ವಲ್ಪ ಕೆಳಗೆ ಮೇಲೆ ಆಗ್ಬೇಕಂತೇಳಿ ಕೈ ಆಡ್ಸ್ಕೊತೀನಿ ರೀ. ಈಗ ನೋಡಿರಿ, ಮತ್ತು ಅದೇ ರೀತಿ ಹಾಕ್ತೀನಿ ನೋಡಿರಿ ಈಗ.
ಅವೇನು ಮತ್ತೆ ಮಾಡ್ಕೊಂಡ್ರಲ್ಲ ಎರಡನೇ ಕೈ ರೀ, ಅದನ್ನ ಹಾಕೋತ್ ನೋಡ್ರಿ.
ಹಾಂ
ಎರಡನೇ ಕೈನ ಹಾಕೊಂಡ್ರೆ ನಾನು ನಿಮ್ಗೆ ಮತ್ತೆ ಮುಂದಿನ ಪ್ರೊಸೆಸ್ ಏನಂತ ನಾನು ನಿಮ್ಗೆ ತೋರಿಸ್ತೀನಿ ಸ್ನೇಹಿತರೆ.
ಹಾಂ ನೋಡಿರಿ ಸ್ನೇಹಿತರೆ, ಯಾವ ರೀತಿ ಕುದ್ದತ್ತೀಗ ಸಬ್ಬಸಿಗೆ ಸೊಪ್ಪಿನ ಕಡುಬು ನೋಡ್ರಿ. ಈಗ ಮೇಲೆ ಸಬ್ಬಸಿಗೆ ತೊಳೆದಿಟ್ಟಂಥ ಸಣ್ಣಗೆ ಹೆಚ್ಚಿನಂಥ ಸಬ್ಬಸಿಗೆನ ಮೇಲೆ ಹಾಕಾಕತ್ತೀವಿ ರೀ. ಈಗ ಹೆಚ್ಚು ಇದು ಮಾಡಿ ಕೈ ಆಡ್ಸಂಗಿಲ್ಲ ರೀ. ಈಗ ಅದನ್ನು ಏನು ರೀ ತಾನ ಕುದ್ದು ಕುದ್ದು ಟೇಸ್ಟ್ ಬಿಡ್ಬೇಕ್ರಿ. ಹಾಂ, ಈ ರೀತಿಯಾಗಿ ಮ್ಯಾಲೆ ಹಾಕ್ಬೇಕ್ರಿ.
ಹಾಂ ನೋಡಿರಿ, ತುಂಬ ಎಲ್ಲ ಹಿಂಗೆ ಹಾಕಿ ಹಾಕಿ
ಸ್ವಲ್ಪ ಕುದಿಬೇಕ್ರಿ ಅದು ಸ್ವಲ್ಪ. ಅದು
ಹಾಂ ಸ್ವಲ್ಪ ಚೆನ್ನಾಗಿ ಕುದಿಬೇಕ್ರಿ. ಈಗ ನೋಡ್ರಿ, ಈಗ ಏನು ಮಾಡ್ತೀವಿ, ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದನ್ನು ಹಾಕ್ತೀನಿ ರೀ. ಸೊ ನೋಡಿರಿ, ಟೊಮೆಟೊ ಹುಳಿ ಬರ್ಬೇಕಂತ ಒಂದು 2 ಟೊಮೆಟೊ ಹೆಚ್ಚಿಟ್ಟಿನಿ ರೀ, ಅದನ್ನು ಹಾಕ್ತೀನಿ.
ಟೊಮೆಟೊ
ಆಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟೀನಿ ರೀ, ಬೆಳ್ಳುಳ್ಳಿ ಪೇಸ್ಟು ಹಾಕ್ತೀನಿ ರೀ. ಈಗ ನೋಡಿರಿ, ಹೊಟ್ಟೆ ಯಾವುದು ಕೈ ಆಡ್ಸಂಗಿಲ್ಲ ರೀ. ಈಗ ಹಂಗೆ ತಾನೇ ಕುದಿತಾ ಇರ್ಬೇಕು ಅಲ್ಲೇ ರೀ. ಜೀರಿಗೆ ಸ್ವಲ್ಪ ಹಾಕ್ತೀನಿ ರೀ, ಸ್ವಲ್ಪ ಜೀರಿಗೆ ಹಾಕ್ತೀನಿ ರೀ. ಅಂದ್ರೆ ಜೀರಿಗೆ ಹಾಕೋದ್ರಿಂದ ಕಂಪು ಕೊಡ್ತದೆ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಸ್ವಲ್ಪ ಕಲರ್ ಬರ್ತೈತಿ. ಮತ್ತು ಅರ್ಶಿನ ಪುಡಿ ಅಂದ್ರೆ ದೇಹಕ್ಕೆ ಒಳ್ಳೆಯದು, ಉಪಯೋಗ ಮಾಡ್ಬೇಕು ರೀ. ನೋಡಿರಿ, ಸ್ವಲ್ಪ ಹಿಂಗೆ ಭಾಳ ಚಲೋ ರೀ. ಹಿಂಗದ ಯಾವಾಗಲೂ ಹಿಂಗನ್ನು ಉಪಯೋಗ ಮಾಡ್ಬೇಕು ರೀ. ಹಿಂಗೆ ಸ್ವಲ್ಪ ಹಾಕ್ತೇನೆ ರೀ. ನೋಡಿರಿ, ನಮ್ಮ ಮನೆಯಲ್ಲಿ ತಯಾರು ಮಾಡಿದಂಥ ಮಸಾಲೆ ಖಾರ, ಇದನ್ನು ಸ್ವಲ್ಪ ಮಸಾಲೆ ಖಾರ ಹಾಕ್ತೇನೆ ರೀ. ನಾವು ಖಾರ ಎಷ್ಟು ಬೇಕಟ್ಟ ಹೆಚ್ಚು ಕಡಿಮೆ ನೋಡ್ಕೊಂಡು ಹಾಕೋಬೋದು ರೀ. ಏನು ರೀ, ಭಾಳ ಖಾರ ತಿಂತಾರೆ ಭಾಳ ಹಾಕ್ಬೋದು. ಈಗ ನೋಡಿ, ಸ್ವಲ್ಪ ಇದಕ್ಕೆ ಎಣ್ಣೆ ಹಾಕ್ತೀನಿ ರೀ. ಅಂದ್ರೆ ಈಗ ಎಲ್ಲಿ ಥರ ಎಣ್ಣೆ ಏನಿಲ್ಲ, ಇದೊಂಥರ ಇಲ್ಲೇ ಒಗ್ಗರಣೆ ಆದಂಗೆ ರೀ ಇದು. ಹಾಂ ನೋಡಿರಿ, ತುಂಬ ಎಲ್ಲ ಹಿಂಗೆ ಎಣ್ಣೆ ಹಾಕ್ತೀನಿ ರೀ. ಒಂದು 2 ಸೌಟ್ ಹಾಕಿರ್ತೀನಿ ರೀ ಈಗ. ಹಾಂ ನೋಡಿರಿ, ಹಾಂ ಚೆನ್ನಾಗಿ ಇದಾತು ಕುದಿಯಾಕಬೋದು. ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ಇನ್ನೂ ಉಪ್ಪು ಹಾಕಿಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ.
ಉಪ್ಪು ಹಾಕ್ತೀವಿ ರೀ.
ಏನು ರೀ, ನಾವು ಉಪ್ಪು ನೋಡ್ಕೊಂಡು ಹಾಕ್ಬೋದು, ಮತ್ತು ಕಂಬಿದ್ರು ಮತ್ತೆ ಹಾಕ್ಬೋದು ರೀ. ಏನು ರೀ, ಈಗ ನಾ ಹಾಕಿದ್ದು ಕರೆಕ್ಟ್ ಅದ ರೀ. ಸ್ವಲ್ಪ ಕೈ ಆಡ್ಸ್ಕೊತೀನಿ ರೀ. ಈಗ ಇಲ್ಲಿ ತನಕ ಕೈ ಆಡ್ಸಿಲ್ಲಲ್ಲ, ಈಗ ಕೈ ಆಡ್ಸಿ ತಳಗ ಮೇಲೆ ಮಾಡ್ತೀನಿ ರೀ ಈಗ.
3-4 ನಿಮಿಷ ಐತಲ್ಲ ಸ್ನೇಹಿತರೆ, 3-4 ನಿಮಿಷ ಒಟ್ಟ ಕೈ ಆಡ್ಸ್ಲಾರ್ದ ಹಂಗೆ ಇಡ್ಬೇಕು ರೀ. ಈಗ ಸಬ್ಬಸಿಗೆ ಸೊಪ್ಪು ಹಾಕೋಣ ಒಂದು 3-4 ನಿಮಿಷ ಹಂಗೆ ಬಿಡುದ್ರಿ.
ಹಾಂ ಈಗ
ಹಂಗೆ ಬಿಟ್ಟು ನಿಂತು ಅವಳ ಟೊಮೆಟೊ ಗಿಮೆಟೊ ಮತ್ತು ಇದ್ರ ಒಟ್ಟು ಹಾಕೋದ್ರಿ ಅದನ್ನೆಲ್ಲ ಪೂರ ರೀ.
ಒಲೆ ಸಣ್ಣ ಮಾಡಿ.
ಈಗ ಒಂದು ಸ್ವಲ್ಪ ಬರ್ಸನ ಸಣ್ಣ ಇಟ್ಟೈತ್ರಿ. ಈಗ ಬರ್ಸನ ಸಣ್ಣ ಇಟ್ಟು ನೋಡ್ರಿ, ಈಗ ಈ ರೀತಿ ಚೆನ್ನಾಗಿ ತಿರ್ಕೊಳಿದ್ರಿ ಅದನ್ನು. ಅದು ಪೂರ ಏನತ್ತಿರಲ್ಲ ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಅದು. ಆ ಮಸಾಲೆ ಖಾರ ಹಾಕೊಂಡ್ವಿ, ಉಪ್ಪು ಹಾಕೊಂಡ್ವಿ, ಅರ್ಶಿನ ಪುಡಿ ಹಾಕೊಂಡ್ವಿ, ಮತ್ತು ಬೆಳ್ಳುಳ್ಳಿ ಪೇಸ್ಟ ಮತ್ತು ಟೊಮೆಟೊ ಮತ್ತು ಹಿಂಗೆ ಅವೆಲ್ಲ ಪೂರ್ತಿ ಏನಂತಾರಲ್ಲ, ಮತ್ತು ಜೀರಿಗೆ ಇವೆಲ್ಲ ಪೂರ್ತಿ ಏನೈತಿ ಅದ್ರೊಳಗೆ ಹೆಸರು ಬೇಳೆ ಇದ್ರೊಳಗೆ ಅಂತಾರಲ್ಲ, ಅದ್ರ ಪೂರ್ತಿ ಒಳಗೆ ಮಿಕ್ಸ್ ಆಗ್ಬೇಕ್ರಿ ಅದು.
ಮತ್ತು ಈಗ ಬರ್ಸನ್ ಸ್ವಲ್ಪ ಸಣ್ಣ ಇಟ್ಕೋಬೇಕ್ರಿ, ಇಲ್ಲ ಜೋರು ಇಟ್ಟು ತಳಗೆ ಹತ್ತಕತ್ತತ್ರಿ. ಸ್ವಲ್ಪ ಸಣ್ಣ ಸಣ್ಣ ಉರಿ ಮೇಲೆ ಈಗ ಕುದಿಸ್ಕೋಬೇಕ್ರಿ ಎಲ್ಲ ಇದನ್ನು. ನೋಡಿ ಸ್ನೇಹಿತರೆ, ಸಬ್ಬಸಿಗೆ ಪಲ್ಯನ ಕಡಬು, ಸಬ್ಬಸಿಗೆ ಸೊಪ್ಪಿನ ಕಡುಬು ಯಾವ ರೀತಿ ಆಗೈತೆ ನೋಡಿ, ಎಷ್ಟು ಕಲರ್ ಬಂದೈತಿ, ಎಷ್ಟು ಘಮ ಘಮ ವಾಸನೆ ಬರತೈತಿ ನೋಡ್ರಿ. ಈಗ ನಾವು ಕೆಂಪಕ್ಕ ಮಸಾಲೆ ಖಾರ ಹಾಕೀನಿ, ನೀವು ಬೇಕಾದ್ರೆ ಹಸಿ ಮೆಣಸಿನ್ಕಾಯಿನೂ ಪೇಸ್ಟ್ ಮಾಡಿ ಹಾಕೋಬೋದು ರೀ ಇದ್ರಾಗ. ನಾ ಏನು ಮಾಡೀನಿ, ಮಸಾಲೆ ಖಾರ ಉಪಯೋಗ ಮಾಡೀನಿ ಅಂತ ಅದೇ ನೀವು ಬೇಕಾದ್ರೆ ಹಾಕ್ಬೋದು. ಈಗ ನೋಡಿರಿ, ಈ ರೀತಿ ಆಗೈತಿ. ಏನು ಮಾಡ್ತೇನೆ, ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ ರೀ.
ಸರ್ವ್ ಮಾಡ್ತೀವಿ ಇದನ್ನು. ನೋಡಿ ಸ್ನೇಹಿತರೆ, ಇಲ್ಲಿ ಏನು ತಪ್ಪ ಇದನ್ನ ಪ್ಲೇಟ್ ಇಟ್ಕೊಂಡಿರಿ. ಈಗ ನೋಡ್ರಿ ಸರ್ವ್ ಮಾಡ್ತೀವಿ. ಈಗ ಬರ್ಸನ ಆರಿಸ್ತೀನಿ. ಈಗ ಇದನ್ನ ಕುದ್ದೈತ್ರಿ ಪೂರ್ತಿ. ಈಗ ನೋಡ್ರಿ ರೆಡಿ ಆಗೈತಿ.
ರೆಡಿ ಆಗೈತ್ರಿ. ಈಗ
ಒಂದು ಪ್ಲೇಟಿಗೆ ಏನಂತಾರಲ್ಲ ಸರ್ವ್ ಮಾಡ್ತೀನಿ ನೋಡ್ರಿ.
ಅಲ್ಲೇ ಮಗ್ಳು ಇಟ್ಕೊಂಡು ಹಾಕಿ ತಳಗೆ ಬೀಳತ್ತೈತ್ರಿ. ಹಾಂ, ಸ್ವಲ್ಪ ರಸ ರಸ ಇದ್ರೆ ಚಲೋ ರೀ, ಗಟ್ಟಿ ಆಗಬಾರ್ದು.
ನೋಡಿ ಸ್ನೇಹಿತರೆ,
ಹಿಂಗೆ ಸ್ವಲ್ಪ ಗ್ರೇವಿ ಅಂತಾರಲ್ಲ, ಆ ರೀತಿ ರಸರಸವಾಗಿದ್ರನ ಸಬ್ಬಸಿಗೆ ಸೊಪ್ಪಿನ ಕಡುಬು ಭಾರಿ ಟೇಸ್ಟಿ ಆಕತ್ರಿ. ನೋಡಿರಿ, ಬಾಯಿ ತೊಳಿತೈತಿ ನೋಡ್ರಿ. ಆರಾಮ ಇರ್ಲಾರ್ದವ್ರಿಗೆ ಇಂಥ ಕಡುಬು ಮಾಡಿ ಕೊಟ್ರೆ ಏನ್ರಿ ಅವ್ರು ಹೇಳ್ತಾರೋ ಬಾಯಿ ಇಟ್ಟು ಸ್ವಚ್ಛ ಆಕತ್ರಿ. ನೋಡ್ರಿ ಯಾವ ರೀತಿ ಕಲರ್ ಬಂದೈತಿ.
ನೋಡಿ ಸ್ನೇಹಿತರೆ, ಪೂರ್ತಿ ಸರ್ವ್ ಮಾಡಿ ನಾನು ನಿಮ್ಗೆ ತೋರಿಸ್ತೀನತ್ರಿ.
ನೋಡಿ ಸ್ನೇಹಿತರೆ, ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡೀನಿ. ಈ ರೀತಿಯಾಗಿ ನಾವು ಮನೆಯೊಳಗೆ ತಕ್ಷಣ ದೀರ್ಘವಾಗಿ ಆಗಿಂದ ಅಗದಿ ತಕ್ಷಣವಾಗಿ ಅಗದಿ ಬೇಕಂದ್ರೆ ಏನೂ ಇಲ್ಲಪ್ಪ ಅಂದ್ರೆ ಇದನ್ನು ಹಾಕಿ ನಾವು ಮನೆಯೊಳಗೆ ಮಾಡ್ಬೋದು ಕಡುಬ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಸೊಬಸಿ ಸೊಪ್ಪಿನ ಕಡುಬನ್ನು ಮುಗಿಸ್ತೀನಿ ರೀ, ಮುಕ್ತಾಯ ಮಾಡ್ತೀನಿ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸಬ್ಬಸಿಗೆ ಕಡುಬು.
ಧನ್ಯವಾದಗಳು, ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ.